ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs. ನಾನಿವತ್ತು majjige ಸಾರನ್ನು ಮಾಡ್ತಾ ಇದ್ದೀನಿ. ಈ ಬಿಸಿಲಿನ ಬೇಗೆಗೆ ಈ majjige saru ಇದೆಯಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಆರೋಗ್ಯಕ್ಕೆ ಕೂಡ ತುಂಬಾ ತಂಪಾಗಿರುತ್ತೆ, ದೇಹಕ್ಕೂ ಕೂಡ ಹಾಗೆ. ನಾನು ಇದೀಗ ಇಲ್ಲಿ ಎರಡು ಕಪ್ಪು ಮೊಸರನ್ನು ತಗೊಂಡಿದ್ದೀನಿ. ಈ ಎರಡು ಕಪ್ಪು ಮೊಸರನ್ನು ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಗಂಟಿಲ್ದಂಗೆ ನಾವು ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಮಾಡಿಕೊಂಡ್ರೆ ಅದು ಗಂಟು ಗಂಟಾಗಿ ನಮಗೆ ಕಾಣಿಸಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ majjige saru ಏನಿದೆ ಮಧ್ಯಾಹ್ನದ ಹೊತ್ತಲ್ಲಿ ಈ ಬಿಸಿಲಿನ ಬೇಗೆಗೆ ತುಂಬಾ ಒಳ್ಳೆಯದು. ನೀವು majjige ಯನ್ನು ಮಾಡಿಟ್ಕೋತೀರಿ ಅಥವಾ ಬೇರೆ ರೀತಿಯ ಯಾವುದೋ ಜ್ಯೂಸ್ಗಳನ್ನು ಮಾಡಿಟ್ಕೊತೀರಿ, ಈ ರೀತಿಯಾಗಿ ಸಾರುಗಳನ್ನು ಮಾಡಿಕೊಂಡ್ರೆ ಮಧ್ಯಾಹ್ನದ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಕೂಡ ತುಂಬ ಸುಲಭ, ಏನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ಇದೊಂದು majjige ಯನ್ನು ಈ ರೀತಿಯಾಗಿ, ಮೊಸರನ್ನ ಈ ರೀತಿಯಾಗಿ ಬೀಟ್ ಮಾಡಿಕೊಂಡು ಅದಕ್ಕೆ ಒಂದು ಎರಡು ಕಪ್ಪು ನಾನು ಮೊಸರನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎರಡು ಕಪ್ಪಿನಷ್ಟು ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಎಷ್ಟು ಬೇಕು ಅಷ್ಟು ದಪ್ಪ ಬೇಕು ಆ ರೀತಿಯಲ್ಲಿ ನಾವು ಮಾಡ್ಕೋಬೋದು. ಇಲ್ಲಿ ಒಂದು ಬಡಾನಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ಅದಕ್ಕೆ ಸಾಸಿವೆ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಕಿ ಅದಕ್ಕೆ ಇಂಗನ್ನು ಹಾಕಬೇಕು, ಹಾಗೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಜೀರಿಗೆ, ಕರಿಬೇವಿನ ಎಲೆಗಳು ಇವೆಲ್ಲವನ್ನು ಒಗ್ಗರಣೆಗೆ ನಾವು ಯಾವ ರೀತಿ ಮಾಡ್ತೀವಿ ಅದೇ ರೀತಿಯ ಒಗ್ಗರಣೆಗೆ ನಾವು ಹಾಕ್ಕೊಂಡು ಚೆನ್ನಾಗಿ ಮಾಡಿಕೊಂಡು ಬಿಸಿ ಮಾಡಿಕೊಂಡು ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ನಾನು ಸ್ವಲ್ಪ ಹಿಂಗನ್ನು ಸೇರಿಸ್ಕೋತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಹಸಿಮೆಣಸಿನ್ಕಾಯಿ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಾಕಿಕೊಳ್ಳೋದು ಅಂತಂದು, ಹಾಗೆ ಬೆಳ್ಳುಳ್ಳಿಯನ್ನು, ಹಾಗೆ ಶುಂಠಿ ಸ್ವಲ್ಪ ಎಲ್ಲವನ್ನು ಸಣ್ಣದಾಗಿ ಹಚ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳುವಂಥದ್ದು. ನಿಮಗೆ ಗೊತ್ತಿರ್ಬೋದು ಒಗ್ಗರಣೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿಯನ್ನು ಹಾಕ್ಕೊಂಡು ಇದನ್ನು ಸಣ್ಣದಾಗಿ ಈರುಳ್ಳಿ ಕೂಡ ಮಾಡ್ಕೋಬೋದು, ಇಲ್ಲ ಉದ್ದುದ್ದಾಗಿ ಕಟ್ ಮಾಡ್ಕೋಬೋದು. ಬಾಯಿಗೆ ಸಿಗಬೇಕು ಅನ್ನೋರು ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಖತ್ತಾಗಿ ಬರುವಂತಹ ಈ majjige ಸಾರನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನವನ್ನು ಸೇರಿಸ್ಕೋತಾ ಇದ್ದೀನಿ. ಏನಿಲ್ಲ, ತುಂಬಾ ನೀಟಾಗಿ ಒಂದು ಐದು ನಿಮಿಷಗಳ ಕಾಲ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಾವು ಮಾಡಬೇಕಾದಂತಹ majjige ಸಾರಿಗೆ ಮಸಾಲೆಗಳು ರೆಡಿ ಆಗ್ತದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಈ majjige ಸಾರಿಗೆ ಬೇಕಾದ ಮಸಾಲೆ ರೆಡಿ ಆಗ್ತದೆ. ನನ್ನ ಚಾನಲ್ನಲ್ಲಿ ಸಾಕಷ್ಟು ಬೇರೆ ರೀತಿಯ ವೆಬ್ ಡಿಫ್ರೆಂಟ್ ಆಗಿರುವಂತಹ ಅಡುಗೆಗಳನ್ನು ನಾನು ಹಾಕಿದ್ದೀನಿ. ಅದನ್ನು ಕೂಡ ನೀವು ಒಮ್ಮೆ ಟ್ರೈ ನೋಡಿ, ಟ್ರೈ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕೂಡ ತಿಳಿಸಿ. ನೀವು ನೋಡ್ತಿರ್ಬೋದು, ಇದು ರೆಡಿ ಮಾಡಿ ಇಟ್ಟು ನಾವು ಸ್ವಲ್ಪ ಹೊತ್ತು ಅದು ಬಿಸಿ ಆರಲಿಕ್ಕೆ ಬಿಡಬೇಕು. ಬಿಸಿಯನ್ನೇ ನಾವು majjige ಗೆ ಹಾಕಲಿಕ್ಕಿಲ್ಲ. ಈ ರೀತಿಯಾಗಿ ನೀವು ನೋಡ್ತಿರ್ಬೋದು, ಈ ಥರ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದಕ್ಕೆ ನಾನು ತಣದಿರುವಂತಹ ಈ ಮಸಾಲೆಯನ್ನು ಹಾಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣಿಬೇಕು, ತಣಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಅದನ್ನು ನಾವು ಆ majjige ಗೆ ಸೇರಿಸ್ಕೊಂಡು ಬೇಕಾದರೆ ಉಪ್ಪನ್ನು ಮತ್ತೆ ನೋಡಿಕೊಂಡು ಹಾಕ್ಕೋಬೋದು. ಖಾರ ನಾವು ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಎಲ್ಲ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನೀವು ನೋಡ್ತಿರ್ಬೋದು ಎಷ್ಟು ಘಮ ಘಮ ಅನ್ನುವಂತಹ ಈ majjige saru ರೆಡಿಯಾಗಿದೆ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆ ನಾನು ಹಾಕುವಂತಹ ನೋಟಿಫಿಕೇಷನ್ ಮೊದಲಿಗಾಗಿ ಸೇರುತ್ತೆ. Thanks for watching.